ಮಾದೇವಪ್ಪ ಅವ್ರ ಹೆಸರು ಹೇಳ್ತಾ ಇದ್ದ, ಸಿದ್ದರಾಮಯ್ಯ ಅವ್ರ ಹೆಸರು ಹೇಳ್ತಾ ಇದ್ದ, ರಾಕೇಶ್ ಪಾಪಣ್ಣವ್ರ ಹೆಸರು ಹೇಳ್ತಾ ಇದ್ದ, ಸುಮಾರು ಜನ ಹೆಸರು ರಾಜಕೀಯದವ್ರ ಹೆಸರು ಹೇಳ್ತಾ ಇದ್ದ. ಸಿದ್ದರಾಮಯ್ಯನ ಮನೆಗೆ ನಡಿ ಕರ್ಕೊಯ್ತೀನಿ ಅಲ್ಲೇನೆ, ನಂದೊಂದು ಕೂದಲು ಕೀಳಕ್ಕಾಗಲ್ಲ, ನಡಿ ಬಾ ನಮ್ಮ ಸಾಹೇಬನ ಹತ್ರನೇ ಕರ್ಕೊಯ್ತೀನಿ ಅಂತಾನೆ ಅಂದ. ಇಂಕಲ್ಪ ಪ್ರಕಾಶ್ ಅವರಿದ್ದಾರೆ, ಒಂದು ಸೆಕೆಂಡ್ಸ್ ನನ್ನ ವಿಜಯನಗರದಲ್ಲಿ ನೀನು ಇರಿಸ್ಕೊಡಲ್ಲ, ನನ್ನ ಎಂಟೈರ್ ವಿಜಯನಗರ ನನ್ನ ಹ್ಯಾಂಡಲ್ ಐತೆ ಅಂತಲೇ ಹೇಳ್ತಾ ಇದ್ದ.
ಮುಂದೆ ಅಣ್ಣ ಅಂತಿದ್ದ, ಹಿಂದೆ ಕಾಂಗ್ರೆಸ್ ಲೀಡರ್ಗಳಿಗೆಲ್ಲ
ಯಾರೋ ಅವ್ರ ಕಡೆಯವ್ರು ಯಾರೋ ವಿಜಯ್ ಕುಮಾರು ಮತ್ತೆ ಸುನಿಲ್ ಬೋಸ್ ಯಾರ್ಯಾರಿಗೋ ಮುಂದೆ ಚೆನ್ನಾಗಿರ್ತಾನೆ ಹಿಂದೆನೆ ಬೈತಾ ಇದ್ದ. ಏನೇನೋ ಈ ಮೂಳ ಮಾಡಿದ್ರು ಅನ್ಕೊಂಡು ಏನೇನೋ ಬೈತಾ ಇದ್ದ ಅವ್ರಗಳಿಗೆ. ಅವೆಲ್ಲ ನಂಗೆ ಗೊತ್ತಿಲ್ಲ, ನಿಮ್ಮ ಅಮ್ಮನಾರು ನಿಮ್ಮ ಅಕ್ಕ ತಂಗಿರ್ನಾರು ಇಲ್ಲ ನೀನೇ ಒಬ್ಬಂತ ಮಲಗಿದ್ ಕೊಡು, ಈ ಥರನೇ ಮಾತಾಡೋಣ. ಮಾತಿನಲ್ಲಿ ನಡವಳಿಕೆಯಲ್ಲಿ ನನ್ನ ತುಂಬ ಒಳ್ಳೆ ವ್ಯಕ್ತಿ, ರಾಜಕೀಯ ವ್ಯಕ್ತಿ, ನನ್ನಿಂದ ನಿಂಗೆ ತುಂಬ ಹೆಲ್ಪ್ ಆಗುತ್ತೆ, ನಾನು ಇದ್ದೀನಿ, ನನ್ನ ತುಂಬ ನಂಬಿಸ್ಬಿಟ್ಟು
ನೀವು ಯಾಕೆ ಆತನ ಸಹಿಸ್ಕೊಂಡಿರ್ತೀನ? ಪಕ್ಕದ ಸ್ಟೇಷನ್ ಇದೆ, ಮಹಿಳಾ ಆಯೋಗ ಇದೆ, ಸಾಕಷ್ಟು ಸಂಘಟನೆಗಳಿದೆ, ಯಾಕೆ ಇಷ್ಟೊಂದು ಹಿಂಸೆನ ಸಹಿಸ್ಕೋಬೇಕಾಗಿತ್ತು ಅಂತ?
ಸರ್. ನಾನು ತುಂಬ ಇವನ ಜೊತೆ ಇದು ಮಾಡ್ಕೊಂಡಿರೋದು ಯಾರಿಗೂ ಗೊತ್ತಿರಲಿಲ್ಲ, ಬಟ್ ಮರ್ಯಾದೆ ಹೋಗುತ್ತೆ. ಇನ್ನು ಮಕ್ಕಳುಗಳೆಲ್ಲ ದೊಡ್ಡವರು, ದೊಡ್ಡ ಫ್ಯಾಮಿಲಿ ನಂದು, ಅದಕ್ಕೋಸ್ಕರ ನಾನು ತುಂಬ ಭಯಪಟ್ಟೆ ಸರ್.
ಈಗ ಯಾರೋ ಒಬ್ರು ಬಾಡಿಗೆ ಕೊಡಿಸೋ ಮನೆ ಬ್ರೋಕರ್ ಸಿಕ್ಕಿದ್ರೆ ಆತ ನಂಬಿ ನೀವು ಹೇಗೆ ನೀವು ಅವನಿಗೆ ಅರ್ಪಿಸ್ಕೊಂಡ್ರಿ ಅಂತ ಹೇಳಿ, ಅವ್ನು ಯಾರು ಗೊತ್ತಿಲ್ಲ, ಒಬ್ಬ ಮನೆ ಕೊಡಿಸಿದಾನೆ, ಅವ್ನಿಗೇನಿದೆ ಕಮಿಷನ್ ತೊಗೊಂಡು ಹೋಗ್ತಾನೆ.
ಸರ್ ನಾವು
ಬಟ್ ಅವನ ಜೊತೆ ಇಷ್ಟೊಂದು ಆತ್ಮೀಯವಾಗಿ ಸಂಬಂಧ ಮುಂದೆ ಇರಲಿಕ್ಕೆ ಏನು ಕಾರಣ ಅಂತ
ಆ ಥರ ಮಾತಿನಲ್ಲಿ ನಡವಳಿಕೆಯಲ್ಲಿ ನನ್ನ ನಂಬಿಸ್ಬಿಟ್ಟ ಸರ್. ಮಾತಿನಲ್ಲಿ ನಡವಳಿಕೆಯಲ್ಲಿ ನನ್ನ ತುಂಬ ನಂಬಿಸ್ಬಿಟ್ಟ. ನಾನು ತುಂಬ ಒಳ್ಳೆ ವ್ಯಕ್ತಿ, ರಾಜಕೀಯ ವ್ಯಕ್ತಿ, ನನ್ನಿಂದ ನಿಂಗೆ ತುಂಬ ಹೆಲ್ಪ್ ಆಗುತ್ತೆ, ನಾನು ಇದ್ದೀನಿ, ನನ್ನ ತುಂಬ ನಂಬಿಸ್ಬಿಟ್ಟ. ಆ ನಂಬಿಕೆಗೆ ಇವತ್ತು ನಾನು
ಅಂದ್ರೆ ಯಾರ್ಯಾರಿಗೆ ಹೇಳ್ತಿದ್ದ? ರಾಜಕೀಯ ವ್ಯಕ್ತಿ ಅಂದ್ರೆ ಯಾರ ಜೊತೆ ನನ್ನ ಜೊತೆ ಇದ್ದಾರೆ ಅಂತ ಹೇಳ್ತಾ ಇದ್ದ ಅಂತ.
ಅದೇ ಮಾದೇವಪ್ಪ ಅವ್ರ ಹೆಸರು ಹೇಳ್ತಾ ಇದ್ದ, ಸಿದ್ದರಾಮಯ್ಯ ಅವ್ರ ಹೆಸರು ಹೇಳ್ತಾ ಇದ್ದ, ಮಾದೇವಪ್ಪ ಅವ್ರ ಹೆಸರು ಹೇಳ್ತಾ ಇದ್ದ, ಸಿದ್ದರಾಮಯ್ಯ ಅವ್ರ ಹೆಸರು ಹೇಳ್ತಾ ಇದ್ದ, ರಾಕೇಶ್ ಪಾಪಣ್ಣವ್ರ ಹೆಸರು ಹೇಳ್ತಾ ಇದ್ದ, ಸುಮಾರು ಜನ ಹೆಸರು ರಾಜಕೀಯದವ್ರ ಹೆಸರು ಹೇಳ್ತಾ ಇದ್ದ. ಅವರಿದ್ದಾರೆ ಇವರಿದ್ದಾರೆ, ನನ್ನ ಲಿಂಕ್ ಇಂಕಲ್ಪ ಪ್ರಕಾಶ್ ಅವರಿದ್ದಾರೆ, ಒಂದು ಸೆಕೆಂಡ್ಸ್ ನನ್ನ ವಿಜಯನಗರದಲ್ಲಿ ನೀನು ಇರಿಸ್ಕೊಡಲ್ಲ, ನನ್ನ ಎಂಟೈರ್ ವಿಜಯನಗರ ನನ್ನ ಹ್ಯಾಂಡಲ್ ಐತೆ ಅಂತಲೇ ಹೇಳ್ತಾ ಇದ್ದ. ಸುಮಾರು ರಾಜಕೀಯದವ್ರ ಹೆಸರೇ ಹೇಳಿ ಬಳಸ್ತಾ ಇದ್ದ ಸರ್. ಆಮೇಲೆ ಒಂದೊಂದು ಗುಂಪಿದೆ, ಅವ್ರು ಯಾರು ಏನು ಅಂತ ನನಗೆ ಗೊತ್ತಿಲ್ಲ, ಅವ್ರುಗಳ ಜೊತೆಲ್ಲ ಮಾತಾಡ್ತಾ ಇದ್ದ. ನಾನು ಅವನ್ನ ತುಂಬ ಇನ್ನೋಸೆಂಟ್ ಅಂತಲೇ ನಂಬಿ ಇವತ್ತು ನಾನು ಈ ಪರಿಸ್ಥಿತಿಗೆ ಬಂದೆ ಸರ್.
ಕಾಂಗ್ರೆಸ್ ಲೀಡರ್ಗಳಿಗೆ ಹಿಂದೆ ಬೈತಾ ಇದ್ನಾ?
ಖಂಡಿತ ಬೈತಾ ಇದ್ದ.
ಮುಂದೆ ಅಣ್ಣ ಅಂತಿದ್ದ, ಹಿಂದೆ ಕಾಂಗ್ರೆಸ್ ಲೀಡರ್ಗಳಿಗೆಲ್ಲ
ಯಾರೋ ಅವ್ರ ಕಡೆಯವ್ರು ಯಾರೋ ವಿಜಯ್ ಕುಮಾರು ಮತ್ತು ಯಾರ್ಯಾರೋ ಸುಮಾರು ಧ್ರುವನಾರಾಯಣು ಮತ್ತು ಸುನಿಲ್ ಬೋಸ್ ಯಾರ್ಯಾರಿಗೋ ಮುಂದೆ ಚೆನ್ನಾಗಿರ್ತಾನೆ ಹಿಂದೆನೇ ಬೈತಾ ಇದ್ದ. ಏನೇನೋ ಈ ಮೂಳ ಅನ್ಕೊಂಡು ಏನೇನೋ ಬೈತಾ ಇದ್ದ ಅವ್ರುಗಳಿಗೆ. ಸಿದ್ದರಾಮಯ್ಯನ ಮನೆಗೆ ನಡಿ ಕರ್ಕೊಯ್ತೀನಿ ಅಲ್ಲೇನೆ, ನಂದೊಂದು ಕೂದಲು ಕೀಳಕ್ಕಾಗಲ್ಲ, ನಡಿ ಬಾ ನಮ್ಮ ಸಾಹೇಬನ ಹತ್ರನೇ ಕರ್ಕೊಯ್ತೀನಿ ಅಂತಾನೆ ಅಂದ.
ಏನಂತ ಮಾತಾಡ್ಕೊಳ್ತಿದ್ದ?
ಬರೀ ಇದೇ ರಾಜಕೀಯವಾಗಿ ಮಾತಾಡ್ಬಾ, ಆಮೇಲೆ ಏನೇನೋ ಬೇರೆ ಆ ಸೈಟು ಈ ಸೈಟು, ಆಮೇಲೆ ಏನೇನೋ ಬೇರೆ ಬೇರೆ ಮಾತಾಡುವ, ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ನಮ್ಮನ್ನೇನಾದ್ರು ಕೇಳಿಸ್ಕೋತಾರೆ ಅಂತೇಳಿ ಆಚೆ ಹೊರ್ಟೋಗುವ. ಆ ಬಕ್ರಾ ಸಿಕ್ಕಿದೆ ಅಂತ ಕುಯ್ಕೋತಾ ಇದ್ದೀನಿ, ಬರೋಷ್ಟು ಬರಲಿ, ಯೂಸ್ ಮಾಡ್ಕೊಳ್ಳೋಗಂಟ ಮಾಡ್ಕೋತೀನಿ ಗುರು, ನಾನೆಲ್ಲ ಯಾರಿಗೂ ರಾಜಕೀಯದವ್ರಿಗೆ ಹೇಳ್ತಾನೆ ಅಂತ ನಾನು ಆ ಥರ ತಿಳ್ಕೊಂಡೆ. ನನಗೆ ಅಂತ ನನಗೆ ಅನ್ವಯಿಸು.
ಈಗ ಗೊತ್ತಾಗಿದೆ ನಿಮ್ಗೇನೆ ಅಂತ ಮಾತಾಡ್ತಿದ್ದು? ಅವಾಗ ಮಾತಾಡ್ತಿದ್ದು ನನ್ನ ವಿಚಾರಣೆ ಈಗ ಗೊತ್ತಾಯ್ತಾ? ಯಾವಾಗ ಗೊತ್ತಾಯ್ತದು?
ಈಗ ರೀಸೆಂಟ್ಲಿ ಒಂದು ನಾನು ಅವನ ಜೊತೆ ಜಗಳ ಕಾದಿದ್ದೀನಿ ಫೋನಲ್ಲಿ, ಯಾವಾಗ ಗೊತ್ತಾಗಿದ್ದು, ಅಲ್ಲಿ ಗಂಟ ಗೊತ್ತಿರಲಿಲ್ಲ, ಅದಾದ್ಮೇಲೆ ಗೊತ್ತಾಯ್ತು.
ತುಂಬ ಏಕವಚನದಲ್ಲಿ ಮಾತಾಡ್ತಾನೆ ಒಂದು ಹೆಣ್ಮಕ್ಳ ಬಗ್ಗೆ.
ಹೌದು, ತುಂಬಾ
ಬರ್ತೀನಿ ನಿನಗೆ ಮಾಡ್ತೀನಿ ಸಿಗು ಅಂತ ಹೇಳ್ತಾನೆ.
ನನ್ನ ತಾಯಿ ಅಕ್ಕ ತಂಗಿ ಅನ್ನೋದೇನು ಬಿಟ್ಟಿಲ್ಲ, ಆ ಥರ ಮಾತಾಡಿದ್ದಾನೆ ನನಗೆ.
ಏನಿದು? ನೀವು ಆತನಿಗೆ ದುಡ್ಡು ಕೊಟ್ಟಿದ್ದೀರಾ? ಮೊನ್ನೆ ನೋಡಿದೆ ಅದೆಲ್ಲ ಫೋಟೋ, ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಹಾಕ್ಕೊಂಡಿದ್ದಾನೆ, ಫಾರ್ಚುನರ್ ಕಾರ್ ತೊಗೊಂಡಿದ್ದೀನಿ ಅಂತ ಹೇಳಿಲ್ಲ.
ಹ್ಞೂ
ಏನು ನಿಮ್ಮ ದುಡ್ಡಲ್ಲೇ ಕಾರ್ ತೊಗೊಂಡಿರೋದ?
ನನ್ನ ದುಡ್ಡಲ್ಲೇ ಕಾರ್ ತೊಗೊಂಡಿದ್ದೆ ಸರ್, ನನ್ನ ದುಡ್ಡಲ್ಲೇ ಕಾರ್ ತಗೊಂಡು. ಕಾರ್ಗೆ 8.75 ಲಕ್ಷ.
ಕಾರ್ಗೆ ನಿಮ್ಮ ಹೆಸ್ರು ಹಾಕ್ಸಿದ್ದಾನೆ?
ಇಲ್ಲ ಸರ್,
ಇನ್ಯಾರ ಹೆಸ್ರು ಹಾಕ್ಸಿದ್ದಾನೆ?
ಅವ್ರ ಅಪ್ಪನ ಹೆಸ್ರು ಹಾಕ್ಸ್ಕೊಳ, ಅವ್ರ ಅವನ ಹೆಸ್ರು ಹಾಕ್ಸ್ಕೊಳ
ಎಲ್ಲ ನೀವು ದುಡ್ಡು ಕೊಟ್ಟು ಸೋಕಿ ಮಾಡೋ ಕಾರು ಕೊಟ್ಟು ಕೊನೆಗೆ ನೀವೇ ಕಣ್ಣೀರು ಹಾಕೋ ಪರಿಸ್ಥಿತಿ. ಮನೆಗೆ ಬಂದು ನಿಮ್ಮ ತಾಯಿಗೆ ಹೊಡಿತಾನೆ. ಹೋಗ್ಲಿ, ಅಗ್ನಿಸಾಕ್ಷಿಯಾಗಿ ನಿಮ್ಮ ತಾಲಿ ಕಟ್ಟಿದ್ರಾದ್ರೂ ಆತನಿಗೆ ರೈಟ್ಸ್ ಇರ್ತಿತ್ತು, ನನ್ನ ಹೆಂಡ್ತಿ ನಾನು ಹೊಡಿತೀನಿ ಅಂತ. ಅದು ಕೂಡ ಕಾನೂನಲ್ಲಿ ಹೆಂಡ್ತಿರಿ ಕೈ ಮಾಡೋಕೆ ಅವಕಾಶ ಇಲ್ಲ. ನೀವು ಯಾಕೆ ಆತನ ಸಹಿಸ್ಕೊಂಡಿರ್ತೀನ? ಪಕ್ಕದ ಸ್ಟೇಷನ್ ಇದೆ, ಮಹಿಳಾ ಆಯೋಗ ಇದೆ, ಸಾಕಷ್ಟು ಸಂಘಟನೆಗಳಿದೆ, ಯಾಕೆ ಇಷ್ಟೊಂದು ಹಿಂಸೆನ ಸಹಿಸ್ಕೋಬೇಕಾಗಿತ್ತು ಅಂತ
ಸರ್. ನಾನು ಮರ್ಯಾದೆಗೆ ಹೆದರದೆ. ಒಂದು ನನ್ನ ಫ್ಯಾಮಿಲಿ ದೊಡ್ಡ ಕುಟುಂಬ, ಯಾರಿಗೂ ಗೊತ್ತಿಲ್ಲ ಇದು. ನಾನು ಇವನ ಜೊತೆ ಇದು ಮಾಡ್ಕೊಂಡಿರೋದು ಯಾರಿಗೂ ಗೊತ್ತಿರಲಿಲ್ಲ. ಬಟ್ ಮರ್ಯಾದೆ ಹೋಗುತ್ತೆ. ಇನ್ನಾಗ ಮಕ್ಕಳುಗಳೆಲ್ಲ ದೊಡ್ಡವರು, ದೊಡ್ಡ ಫ್ಯಾಮಿಲಿ ನಂದು, ಅದಕ್ಕೋಸ್ಕರ ನಾನು ತುಂಬ ಭಯಪಟ್ಟೆ ಸರ್.
ನೀವು ಒಂದು ಕ್ಷಣನೂ ಅನ್ನಿಸ್ತಿಲ್ವ ಯಾರಾದ್ರು ಸಹಾಯ ತಗೋಬೇಕು ಅಂತ? ಯಾವ್ದಾರು ಮಾಧ್ಯಮಗಳ ಮುಂದೆ ಹೋಗಿ
ನನಗೆ ಅನ್ನಿಸ್ತು, ಅನ್ಸಿದ್ರು ಇವನು ನೀನು ಎಲ್ಲೋದ್ರೂ ನಾನು ಮುಚ್ಚಾಕೋದು ನಂಗೆ ಗೊತ್ತು, ನಂದೊಂದು ಕೂದಲು ಕಿತ್ಕೊಳ್ಳೋಕ್ಕಾಗಲ್ಲ ನೀನು ಅಂತ ಚಾಲೆಂಜ್ ಮಾಡ್ದೆ. ಅವಾಗ ಅದು ಫುಲ್ ಭಯ ಪಟ್ಬಿಟ್ಟೆ ನಾನು.
ಏನಾದ್ರು ತಂದು ಎದುರಿಸ್ತಿದ್ನ ವೆಪನ್ನು ಇಲ್ಲ ಹೇಗೆ?
ಏನಿಲ್ಲ ಸರ್, ಬರೀ ಮೀಡಿಯಾದವರು ಈ ರಾಜಕೀಯದವ್ರ ಹೆಸರು ಹೇಳಿ ನನ್ನ ತುಂಬ ಬ್ಲ್ಯಾಕ್ ಮೇಲ್ ಮಾಡಿರೋದು ಸರ್.
ಯಾಕೆ ಮೀಡಿಯಾ ಹೆಸರು ಏನೋ ತಪ್ಪು ಮಾಡಿಲ್ಲ ಅಂದಮೇಲೆ ಮೀಡಿಯಾಕ್ಕೆ ಹೋಗ್ಲಿ ಬಿಡಿ ಅವನು ಯಾಕೆ?
ಸರ್, ನಂದು ನೇಕೆಡ್ ಫೋಟೋಗಳನ್ನ ತೋರಿಸ್ತೀನಿ ಅಂತ ಹೇಳಿ.
ಅಲ್ಲ, ಮೀಡಿಯಾಕ್ಕೆ ನಿಮ್ಮ ಫೋಟೋನ ಇಬ್ಬರು ಜೊತೆಲಿರೋ ಫೋಟೋ ಇದೆಯಾ ಹೇಗೆ ಮೇಡಮ್ ಅದೆಲ್ಲ?
ಇಲ್ಲ ಇಲ್ಲ ಇಲ್ಲ, ನಂದು ನೇಕೆಡ್ ಫೋಟೋ ಜೊತೆಗೆ ನನ್ನ ಫೋಟೋ ನಾನು ಹಾಕಿಸ್ಕೊಳ್ಳೋದು ನಂಗೆ ಗೊತ್ತು, ಅದನ್ನು ನಾನು ತೋರಿಸ್ತೀನಿ ಅಂತಲೇ ಹೇಳ್ತಾ ಇದ್ದ ಆ ಥರ
ಅಲ್ಲ, ಫೋಟೋ ಎಲ್ಲ ತೆಗಿಯೋಕೆ ಯಾಕೆ ಬಿಟ್ರಿ ನೀವು ಅಂತೇಳಿ
ಸರ್. ಅದೇ ಅವ್ನು ಹೆಂಗೆ ತೊಗೊಂಡವನೇ ನಂಗೆ ಗೊತ್ತಿಲ್ಲ.
ತೋರ್ಸೋದು ನಾನು ಅವನ ಹತ್ರ ಫೋಟೋ ಇದೆ ಮೊಬೈಲಲ್ಲಿ
ನೋಡಿದ್ದೀನಿ ಸರ್, ನೋಡಿದ್ದೀನಿ,
ಅಲ್ಲ, ನಿಮಗೆ ತೋರ್ಸಿದ್ರೆ ನೀವು
ನಾನೇ ನೋಡಿದ್ದೀನಿ ಸರ್. ನಾನು ನೋಡ್ಬಿಟ್ಟು ನಾನೇ ಶಾಕ್ ಆಗ್ಬಿಟ್ಟು ನನಗೆ ಜ್ಞಾನ ಇಲ್ದಂಗೆ ಬಿದ್ದಿದ್ದೀನಿ, ನಾನೇ ಬಿದ್ದಿದ್ದೀನಿ. ಅವಾಗ ಅವನೇ ಸಮಾಧಾನ ಮಾಡೋನೆ, ಆಯ್ತು ಬಿಡು, ನಾನು ಯಾರಿಗೂ ತೋರಿಸಲ್ಲ, ಯಾರಿಗೂ ಹೇಳಲ್ಲ, ಯಾರಿಗೂ ಇದು ಮಾಡಲ್ಲ.
ಏನಂತ ಅಲ್ಲಿಂದ ಸ್ಟಾರ್ಟು ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ. ನಿಮಗೆ ಫೋಟೋ ಇದೆ ಅಂತ ಗೊತ್ತಾದ್ಮೇಲೆ ನೀವು ಕುಗ್ಗೋದ್ರಿ
ಖಂಡಿತ 10 ಲಕ್ಷ ಬೇಕು, 5 ಲಕ್ಷ ಬೇಕು ನನಗೆ ಆನ್ ಸ್ಪಾಟಲ್ಲಿ. ನನಗೆ ಇವತ್ತು 3 ಲಕ್ಷ ಬೇಕೇ ಬೇಕು, ತತ್ಯ ತಂದ್ಕೊಡಲ್ಲ, ಕಾರ್ ನನಗೆ 10 ಲಕ್ಷ ಕೊಡಲೇಬೇಕು, ಅವೆಲ್ಲ ನಂಗೆ ಗೊತ್ತಿಲ್ಲ, ನಿಮ್ಮ ಅಮ್ಮನಾರು ನಿಮ್ಮ ಅಕ್ಕ ತಂಗಿರ್ನಾರು ಇಲ್ಲ ನೀನೇ ಒಬ್ಬಂತ ಮಲಗಿದ್ ಕೊಡು, ಈ ಥರನೇ ಮಾತಾಡೋಣ. ಯಾರ ಸಹಾಯನೂ ಪಡಲಿಲ್ಲ ಸರ್. ಮೊನ್ನೆ ನನ್ನ ತಾಯಿಗೆ ಬಂದು ಹೊಡೆದ ಒಂದು, ನಾನು ಇರಲಿಲ್ಲ, ನಾನು ಊರಿಗೆ ಹೋಗಿದ್ದೆ.
ನಿಮ್ಮ ಕಣ್ಣು ಮುಂದೆನೆ.
ನನಗೆ ಫೋನ್ ಮಾಡ್ದ, ಹಿಂಗೆ ನಿಮ್ಮ ಮನೇಲಿ ಹಿಂಗೆ ಮಾಡ್ತಾಯಿದ್ದೀನಿ ಅಂತೇಳಿ. ನಮ್ಮಮ್ಮ ಅಳ್ತಾ ಕಿರ್ಚ್ಕೋತಾ ಇದ್ರು. ಮನೆಗೆ ಬಂದು ಟಿಪಾಯಿ ಎಲ್ಲ ಹೊಡೆದಾಕಿ, ಸಿಲಿಂಡ್ರ್ ಹೊಡೆದಾಕಿ, ಫ್ಯಾನೆಲ್ಲ ಹೊಡೆದಾಕೋನೆ, ಹಿಂಗೆಲ್ಲ ಮಾಡ್ತಾನೆ ಕಣಮ್ಮ ಅಂತ ನನ್ನ ತಾಯಿ ಅಳ್ತಾ ಹೇಳ್ಬೇಕಾದ್ರೆ ನನ್ನ ಕೈ ಮುರಿದ್ಬಿಟ್ಟ ಅಂತ ಹೇಳಿದಾಗ ನಾನು ಯೋಚನೆ ಮಾಡಿದೆ, ನಾನು ಎಷ್ಟು ಅಂತ ಎದುರ್ಕೊಂಡು ಹೋಗೋಕ್ಕಾಯ್ತದೆ ಅಂತೇಳಿ ನಾನೇ ಲಾಯರ್ ಮುಖಾಂತರನೇ ಇದಕ್ಕೆ ಬಂದೆ ಸರ್. ನಾನೇ ಕಂಪ್ಲೇಂಟ್ ಕೊಟ್ಟು ನಾನೇ ಇದಕ್ಕೆ ನಾನೇ ನುಗ್ಗಿದ್ದು ಸರ್. ಇದು ನನ್ನ ಆತ್ಮಪೂರ್ವಕವಾಗಿ ನಾನೇ ಹೆಜ್ಜೆ ಇಟ್ಟಿದ್ದೆ. ಯಾಕಂದರೆ ಅವಾಗಲೇ ಈ ಕೆಲಸ ನಾನು ಫಸ್ಟೇ ಮಾಡಬೇಕಿತ್ತು, ನನ್ನ ಮರ್ಯಾದೆ ಅಂತ ಹೆದರ್ಕೊಂಡೆ. ಅದು ನನ್ನಿಂದ ಆಗಿದ್ದ ತಪ್ಪು.
ಇದು ಮಾನವೀಯ ಸಂದೇಶದ ಜನವಾಹಿನಿ.